ಗೂಂಡಾಗಿರಿ ಸರ್ಕಾರಕ್ಕೆ, ಗೂಂಡಾಗಿರಿ ಸರ್ಕಾರಕ್ಕೆ, ರಾಮದ್ರೋಹಿ ಸರ್ಕಾರಕ್ಕೆ, ದ್ರೋಹಿ ಸರ್ಕಾರಕ್ಕೆ, ಪವನ ಪುತ್ರ ಹನುಮಾನ್ ಕಿ, ಪವನ ಪುತ್ರ ಹನುಮಾನ್ ಕಿ. ತೆಗೆದಾಕಿ, ಕಳೆದ ಒಂದು ವಾರದಿಂದ ಇದ್ದಂತ ಹನುಮಂತನ ಧ್ವಜವನ್ನ ತೆಗೆದಾಕಿ ರಾಷ್ಟ್ರ ಧ್ವಜವನ್ನ ಹಾಕಿದ್ದಾರೆ. ನಾವೇನು ರಾಷ್ಟ್ರ ಧ್ವಜ ಹಾಕ್ಬೇಡಿ ಅಂತ ಹೇಳಿಲ್ಲ. ಹನುಮಾನ್ ಧ್ವಜ ತೆಗೆದು ಯಾಕೆ ಹಾಕಿದ್ದೀರಾ? ನಿಮ್ಗೆ ಏನಾನ ಇಷ್ಟ ಇದ್ರೆ ಇನ್ನೊಂದು ನೀವು ಸ್ವಂತ ನಿಮ್ ಕೈಯಿಂದನೇ ತಯಾರು ಮಾಡಿ ನೀವು ಇನ್ನೊಂದು ಬಾವುಟ ಹಾಕಿದ್ರೆ, ರಾಷ್ಟ್ರ ಧ್ವಜ ಹಾಕಿದ್ರೆ, ಕನ್ನಡ ಧ್ವಜ ಹಾಕಿದ್ರೆ ನಮ್ಗೆ ಯಾರ್ದು ಅಬ್ಜೆಕ್ಷನ್ ಇಲ್ಲ. ರಾಷ್ಟ್ರ ಧ್ವಜ ಇವತ್ತು ಅಧಿಕಾರಿಗಳು ರಾಷ್ಟ್ರ ಧ್ವಜ ಹಾರಿಸ್ಬೇಕಾದ್ರೆ ಬೆಳಗ್ಗೆ 9 ಗಂಟೆ ಒಳಗಡೆ ಹಾರಿಸ್ಬೇಕು. ಸಂಜೆ 6 ಗಂಟೆಗೆ ಅದನ್ನ ಇಳಿಸ್ಬೇಕು. ಎಲ್ಲ ಚಪ್ಪಲಿ ಶೂಗಳು ಹಾಕೊಂಡು ಕಾನೂನನ್ನ ಗಾಳಿಗೆ ತೂರಿ ಸರ್ಕಾರಕ್ಕೆ, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ ಇವರು. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ, ಕಾನೂನನ್ನ ವೈಲೇಟ್ ಮಾಡಿದ್ದಾರೆ, ಕಾರ್ಯಕರ್ತರ ಮೇಲೆ ಲಾಠಿ ಬೀಸಿದ್ದಾರೆ, ಕಾರ್ಯಕರ್ತರಿಗೆ ಹೊಡೆದಿದ್ದಾರೆ. ನಮ್ಮ ಶಿವಣ್ಣ ಅವ್ರಿಗೆ, ನೂರಾರು ಕಾರ್ಯಕರ್ತರಿಗೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಒಂದು ರೀತಿ ಕಾಂಗ್ರೆಸ್ಸಿನ ಗೂಂಡಾಗಿರಿ, ಕಾಂಗ್ರೆಸ್ಸಿನ ಗೂಂಡಾಗಿರಿ. ಮಧ್ಯಾಹ್ನ 3 ಗಂಟೆಗೆ ಹಾರಿಸಿದ್ದಾರೆ ಅಂದ್ರೆ ಇದು ಕಾನೂನನ್ನ ವೈಲೇಟ್ ಮಾಡಿದ್ದಾರೆ, ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ್ದಾರೆ ಇವರು. ಆ ಅಧಿಕಾರಿಗಳ ಮೇಲೆ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು ಆ ಅಧಿಕಾರಿನ. ಯಾರು ರಾಷ್ಟ್ರಧ್ವಜವನ್ನ ಅನುಮತಿ ಇಲ್ಲದೆ ರಾಷ್ಟ್ರಧ್ವಜಕ್ಕೆ ಒಂದು ಗೌರವ ಕೊಡಬೇಕು. ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಬ್ಯಾಂಡು, ಅದಕ್ಕೆ ಬೇಕಾದಂತ ರೀತಿ ನೀತಿ, ಅದಕ್ಕೆ ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಜನಗಣಮನ ಹೇಳಬೇಕು. ಏನು ಮಾಡಿಲ್ಲ, ಏನು ಮಾಡಿದಾರ? ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಹೇಳಿದಾರ ಜನಗಣಮನ?
ನಾವು ನಿಮ್ ಜೊತೆ ಇದ್ದೀವಿ, ನಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ನಾವು ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ್ದಾರೆ ಈ ಅಧಿಕಾರಿಗಳು, ಕಾಂಗ್ರೆಸ್ ಅವರೆಲ್ಲ.
ಬೇಗ ಬರ್ತೀರಿ ಅಂತ ನಿಮ್ಮ ಎಸ್ಕಾರ್ಟ್ ನಿಲ್ಸಿದ್ರು.
ನಾನು ಬರೋದನ್ನ ತಿಳ್ಕೊಂಡು
ಎಸ್ಕಾರ್ಟ್ ನಿಲ್ಸಿದ್ರು ನಮ್ದು.
ನನ್ನ ಎಸ್ಕಾರ್ಟ್ ಅನ್ನ ಅರ್ಧಕ್ಕೆ ದಾರಿಯಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ.
ಕರ್ಕೊಂಡು ಬಂದ್ರು.
ಅರ್ಧಕ್ಕೆ ದಾರಿಯಲ್ಲಿ ಎಸ್ಕಾರ್ಟ್ ಅನ್ನ ನಿಲ್ಲಿಸಿ ನನ್ನ ತಡೆ ಮಾಡುವಂತ ಪ್ರಯತ್ನವನ್ನ ಈ ಅಧಿಕಾರಿಗಳು, ಕಾಂಗ್ರೆಸ್ ಅವರೆಲ್ಲ ಮಾಡಿದ್ದಾರೆ.
ನನ್ ತಡೆ
ಎಲ್ಲ ಕಡೆ ಇಡೀ ದೇಶದಲ್ಲಿ ರಾಮ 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 ಅಂತ ಇದ್ದಾರೆ. ಇವ್ರ ಮೈಯಲ್ಲಿ, ಇವ್ರ ಮನಸ್ಸಲ್ಲಿ ಎಲ್ಲ ಇರೋದು ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಇವ್ರ ಮೈಯಲ್ಲಿ ಇರೋದು. ಗೂಂಡಾಗಿರಿ ಸರ್ಕಾರಕ್ಕೆ, ಗೂಂಡಾಗಿರಿ ಸರ್ಕಾರಕ್ಕೆ, ರಾಮದ್ರೋಹಿ ಸರ್ಕಾರಕ್ಕೆ, ದ್ರೋಹಿ ಸರ್ಕಾರಕ್ಕೆ, ಪವನ ಪುತ್ರ ಹನುಮಾನ್ ಕಿ, ಪವನ ಪುತ್ರ ಹನುಮಾನ್ ಕಿ.